ಕೊಳ್ಳೆಗಾಲಕ್ಕಿಂತ ಈಗ ಅಲ್ವಾ? ಸೊ ಹಾಗಾಗಿ ಎಲ್ಲಿ ರೇಟ್ ಜಾಸ್ತಿ, ಎಲ್ಲಿ ನಂಬಿಕೆ, ಎಲ್ಲಿ ವ್ಯವಹಾರ ಅನ್ನೋದ್ರ ಬಗ್ಗೆ ಇದು. ಸೊ ಹಾಗಾಗಿ ಅದನ್ನ ಜಾಸ್ತಿ ಪಿಚ್ ಮಾಡ್ತೀನಿ. ಈಗ ನಮ್ಮ ಸ್ನೇಹಿತರು ಹರಿಪ್ರಸಾದ್ ನ್ಯೂಸ್ ಏಟೀನ್ ಕೂಡ ಟ್ರೆಂಡ್ ಮಾಡ್ತಿದ್ದಾರೆ, ಅಲ್ಲಿ ಮಾತಾಡ್ತಿದ್ದಾರೆ, ನಾವು ನೋಡ್ತಾ ಇದೀವಿ. ನ್ಯೂಸ್ ಏಟೀನ್ ಕೂಡ ನಮ್ಮ ಕಣ್ಮುಂದೆ ಡಿಸ್ಪ್ಲೇ ಆಗ್ತಾ ಇದೆ. ಹಾಗಾಗಿ ಅದು ಅವ್ರ ಲೆಕ್ಕಾಚಾರ. ಸೊ ಏನಾಗುತ್ತೆ, ನಾವು ನಂಬರ್ ಆಫ್ ಸೋರ್ಸ್ ಏನು ಮತ್ತೆ ಅದೆಷ್ಟು ಅಕ್ಯುರೇಟ್ ಆಗಿದೆ, ಎಷ್ಟು ನಂಬಿಕಸ್ಥವಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಇನ್ ಬಹು ಪ್ರತಿ ಸರ್ವೆ ಎಕ್ಸಿಟ್ ಪೋಲಲ್ಲೂ ಸರ್ ಕಡೇದಾಗಿ ಕೊಡದೆ ಟುಡೇಸ್ ಚಾಣಕ್ಯ.
ಹೌದು, ಯಾಕಂದ್ರೆ ಇವತ್ತು ನೀವು ನಾ ಆವಾಗಲೇ ಹೇಳ್ತಿದ್ದಂಗೆನೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ
ಹ್ಮ್
ಅಕ್ಯುರೇಟ್ ಆಗಿ ಕೊಟ್ಟಿದ್ದು ಅಂತಂದ್ರೆ ಅದರಲ್ಲಿ ninety nine point nine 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 seven eight ಅಂತ ಇರ್ಬೋದು.
ಹ್ಮ್ ಹ್ಮ್
Three fifty plus or minus fourteen.
ಹ್ಮ್ ಹ್ಮ್
ಕೊನೆಗೆ ಆಕ್ಚುಯಲ್ ರಿಸಲ್ಟ್ ಬಂದಿದ್ದು ಮೂರು ನೂರ ಐವತ್ತೊಂದು.
ಹ್ಮ್
ಅದೇ ನೀವು ಎಕ್ಸಿಟ್ ಪೋಲ್ಸ್ ಅಕ್ಯುರಸಿ ಅಂತ ನೀವು ನೋಡ್ಕೊಂಡು ಹೋದಾಗ ಓನ್ಲಿ ಎರಡೇ ಎರಡು, ನಾನು ಹೆಸರು ಹೇಳಕ್ ಹೋಗಲ್ಲ ಬೇರೆ ಚಾನಲ್ ಕೂತ್ಕೊಂಡು, but there are only two organisation, polling organisation which is very very close to the exit poll numbers.
ಸರ್, ಒಂದೇ ಸತ್ಯ. ಹ್ಮ್ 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 So yes sir, but ನಾವಾಗಲೇ ಹೇಳಿದೆ, ನಮಗೆ ಪಕ್ಷ ರಾಜಕಾರಣ ಅದು ಚುನಾವಣೆ ಸಂದರ್ಭ ಮಾತ್ರ ಆಗಿರಬೇಕು, ಅದನ್ನು ಹೊರತುಪಡಿಸಿ ಅದನ್ನ ಮೀರಿ ಹೋಗ್ಬೇಕು.
ಹೌದು
ಇಪ್ಪತ್ತು ವರ್ಷದಿಂದ ಅಮೆರಿಕದಲ್ಲಾದಂಥ ಘಟನೆಗಳಂದಾಗ ಅದನ್ನು ಮೀರಿ ನಮ್ಮ ದೇಶ ಬೆಳೀತಾ ಇದೆ.
ಹೌದು,
ಆದರೆ ನಮ್ಮ ಭಾರತೀಯ ಮೂಲದವರು, ಅಖಂಡ ಭಾರತದ ಮೂಲದವರು ಇವತ್ತು ಬ್ರಿಟನ್ನ ಪ್ರಧಾನಿ ಆಗಿದ್ದಾರೆ. ಅಮೆರಿಕಾದಲ್ಲೂ ಕೂಡ ರಾಜಕೀಯವಾಗಿ ಭಾರತೀಯ ಮೂಲದವರು ಭದ್ರವಾಗಿದ್ದಾರೆ. ಇಂತಹ ಸನ್ನಿವೇಶದಲ್ಲಿ ಭಾರತ ಮುಂದಿನ ಐದು ವರ್ಷಗಳಲ್ಲಿ ಒಂದಷ್ಟು ಲೆಕ್ಕ, ಯಾವುದೇ ಬಿಸ್ನೆಸ್ ಸಕ್ಸಸ್ಸು ಮತ್ತು ಅತಿ ದೊಡ್ಡ ಫೇಲ್ಯೂರ್ ಆಗೋದು ಐದು ವರ್ಷದಲ್ಲಿ ಅಂತ, ಫೈವ್ ಇಯರ್ಸ್ ಟರ್ಮ್ ಅಲ್ಲಿ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು. ನಾನು ಕಳೆದ ಐದು ವರ್ಷದ ಹಿಂದೆ ಟಿ ವಿ ಫೈವಲ್ಲಿ ವರ್ಕ್ ಮಾಡ್ತಿದ್ದೆ. ಅಲ್ಲಿ ಕೂತ್ಕೊಂಡು lok sabha ರಿಸಲ್ಟ್ಗಳನ್ನ ಸಂಬಂಧಪಟ್ಟಾಗ ನಾವು ಚರ್ಚೆ ಮಾಡ್ತಿರ್ತಿದ್ವಿ, ಲೈಕ್ ಟಿ ವಿ ಫೈವ್ ಇದ್ದಾಗ. ನಾವು ಇವತ್ತು ನಮ್ಮದೇ ಆದಂಥ ಸಣ್ಣ ಪುಟ್ಟ ಸಂಸ್ಥೆ ಕಟ್ಕೊಂಡು ಇವತ್ತು ಇಲ್ಲಿ ಕೂತಿದ್ದೀವಿ. ಹಾಗಾಗಿ I I I ಖಂಡಿತ ಡೆಫಿನೆಟ್ಲಿ ಐದು ವರ್ಷದ ಜರ್ನಿ ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು.
startup startup ಅಂತಾನೆ ಹೇಳ್ಬೋದು, ಸ್ಟಾರ್ಟ್ಅಪ್ ಅಂತಾನೆ ಹೇಳ್ಬೋದು ನೀವು.
ಹತ್ತು ವರ್ಷದ ಮೋದಿಯವರ ಈ ಜರ್ನಿ ನೀವೇ ಹೇಳುವಂತೆ ಒಂದಷ್ಟು ಬದಲಾವಣೆಗಳನ್ನ ಮಾಡಿದೆ. ಕಾಂಗ್ರೆಸ್ಸಿಗರು ಹೇಳುವಂತೆ ಒಂದಷ್ಟು ಅಧಪತನ ಬೇರೆ ಬೇರೆ ಲೆಕ್ಕಾಚಾರಕ್ಕೆ ಹೋಗಿದೆ ಅಂತ ಅವರ ಟೀಕೆಗಳು ಮಾಡ್ತಾರೆ. ಟೀಕೆ ಟಿಪ್ಪಣಿ ಏನೇ ಇದ್ರೂ ಕೂಡ ದೇಶ ವೇಗವಾಗಿ ಮುಂದೆ ಹೋಯಿತು. ಪ್ರಶಾಂತ್ ಕಿಶೋರ್ ಹೇಳುವಂತೆ ನರೇಂದ್ರ ಮೋದಿ ಅಲೆ ಬಹಿರಂಗವಾಗಿ ಕಾಣದಿದ್ದರೂ ವಿರೋಧ ಎಲ್ಲೂ ಕಾಣ್ತಿಲ್ಲ. ಜನ ಜನರ ಭಾವನೆಯಲ್ಲಿ ಮೋದಿ ಬಗ್ಗೆ ವಿರೋಧಗಳಿಲ್ಲ ಅನ್ನೋದಕ್ಕೆ. ಯಾಕಂದ್ರೆ ನಾನಾಗ್ಲೇ ಹೇಳಿದೆ, ಕಾಂಗ್ ಕಾಂಗ್ರೆಸ್ ಅವರು ನೇರವಾಗಿ ಅದೇ ಟೈಟ್ಲು ಬೆಳಗ್ಗೆ ಎದ್ರೆ ಬಿಜೆಪಿ ಇನ್ನೂರು ಬರಲ್ಲ, ಬಿಜೆಪಿ ಇನ್ನೂರು ಬರಲ್ಲ ಅಂತ ಹೇಳುವಂತವ್ರು ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ, ಪ್ರಿಯಾಂಕ್ ಖರ್ಗೆ ಆರ್ ಎಸ್ ಎಸ್ ನ ಸರ್ವೆ ಪ್ರಕಾರ ಬಿಜೆಪಿ ಇನ್ನೂರು ದಾಟಲ್ವಂತೆ.
ಸರ್, ಹತ್ತು ವರ್ಷದ ಹಿಂದೆ ಶಿವಕುಮಾರ್, ಹತ್ತು ವರ್ಷ ಹಾ
ಆರ್ ಎಸ್ ಎಸ್ ನೇ ನಂಬದ ಪ್ರಿಯಾಂಕ್ ಖರ್ಗೆ R S S survey quote ಮಾಡ್ತಿದ್ರು.
ಹ್ಮ್
ಆರ್ ಎಸ್ ಎಸ್ ನೇ ನಂಬದ ಪ್ರಿಯಾಂಕ್ ಖರ್ಗೆ R S S survey quote ಮಾಡಿ ಇನ್ನೂರು ದಾಟಲ್ಲ ಅಂತಿದ್ರು. ಸೊ ಈ ತರ ಚರ್ಚೆಗಳಿತ್ತು.
ಅಲ್ಲಲ್ಲ, ಇನ್ನೊಂದು ಹಾ
ಸೊ ಹಾಗಾಗಿ ಇವತ್ತಿನ ಸನ್ನಿವೇಶ ಎಕ್ಸಿಟ್ ಪೋಲ್ಗಳನ್ನ ನೋಡ್ತಾ ಹೋಗ್ತಿದ್ದಂಗೆ ಬದಲಾವಣೆ ಲೆಕ್ಕಾಚಾರಗಳು ಬೇರೆ ಬೇರೆ ಇದ್ದಂಗೆ ಕಾಣ್ತಿದೆ.
ಅಲ್ಲಲ್ಲ, ಇವತ್ತು ಎಕ್ಸಿಟ್ ಪೋಲ್ಸ್ ಅಲ್ಲೇ ನಮ್ಗೆ ಈ ತರ ರಿಸಲ್ಟ್ ಬರ್ಬೇಕು ಅಂತಂದ್ರೆ ತುಂಬಾ ಫ್ಯಾಕ್ಟರ್ಸ್ ಇದೆ ಅದರಲ್ಲಿ.
ಹ್ಮ್
ಹತ್ತು ವರ್ಷದ ಹಿಂದೆ ಮೋದಿ ಬರೋಕ್ಕಿಂತ ಮುಂಚೆ ಎರಡ್ ಸಾವಿರದಿಂದ ನಾಲ್ಕರಿಂದ ಹದಿನಾಲ್ಕವರೆಗೂ ದಿನ ಬೆಳಗಾದ್ರೆ ನೀವು ನೋಡ್ತಾ ಇದ್ರಿ ಶಿವು ಸರ್, ನೀವು ನೋಡ್ತಾ ಇರ್ತೀರ,
ಹ್ಮ್ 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 ಹ್ಮ್
ದಿನ ಬೆಳಗಾದ್ರೆ ಪೇಪರ್ ತೆಗೆದ್ರೆ ಒಂದಲ್ಲ ಒಂದು ಹಗರಣ, ಟೂ ಜಿ, ಕೋಲ್ ಸ್ಕ್ಯಾಮ್, ಬೇರೆ ಬೇರೆ ಸ್ಕ್ಯಾಮ್ಗಳೆಲ್ಲ ಬಂದು ಜನಗಳಿಗೆ ಬೇಸತ್ತು ಹೋಗ್ಬಿಟ್ಟಿತ್ತು. ಹೆಂಗಪ್ಪ ಅಂತ. ಇವತ್ತಿನ ದಿವಸ ಮೋದಿ ಬಂದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಿಂದ ಹಿಡಿದು ಇಪ್ಪತ್ನಾಲ್ಕವರೆಗೂ ನೀವು ಯಾವುದೇ ಪೇಪರ್ ತೆಗಿರ್ಲಿ ಅಥವಾ ಜನಗಳು ಬೇರೆ ಅವ್ರ ಒಂದೂರಿಂದ ಇನ್ನೊಂದು ಹೋಗೋಕೆ ಯಾವುದೇ ದಿಕ್ಕಿನಲ್ಲಿ, ಉತ್ತರ ದಕ್ಷಿಣ ಯಾವುದೇ ದಿಕ್ಕಿನಲ್ಲಿ ಹೋದ್ರು ನಾವು ಈ ಕಡೆ ಹದಿನೈದು ಕಿಲೋಮೀಟರ್, ಈ ಕಡೆ ಹದಿನೈದು ಕಿಲೋಮೀಟರ್, ಎಲ್ಲಾ ಕಡೆನೂ ಡೆವಲಪ್ಮೆಂಟ್ ವರ್ಕ್ಸ್ ಕಾಣ್ತಾ ಇದೆ ಎಲ್ಲಾ ಕಡೆ.
ಹ್ಮ್ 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 ಎಸ್ ಹ್ಮ್ ಹ್ಮ್
ಇದು ಮೋದಿ ಮಾಡಿರೋ ಕೆಲಸ ಇದು. ನೀವು ಯಾವುದೇ ಕ್ಷೇತ್ರದ ತಗೊಳ್ಳಿ, ಯಾವುದೇ ಕ್ಷೇತ್ರದ ತಗೊಳ್ಳಿ, ನೀವು ಎಲ್ಲೇ ಹೋಗಿ ನೀವು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ನೀವು ಯಾವುದೇ ದಿಕ್ಕಿನಲ್ಲಿ ಹೋದ್ರೂ ಎಲ್ಲಾ ದಿಕ್ಕಿನಲ್ಲೂ ಒಂದಲ್ಲ ಒಂದು ಡೆವಲಪ್ಮೆಂಟ್ಸ್ ನಿಮಗೆ ಕಾಣ್ತಾನೆ ಇದೆ.
ಹ್ಮ್
ಇವತ್ತಿನ ದಿವಸ ಇವತ್ತು ಕಾಂಗ್ರೆಸ್ ಇರುವಾಗ ಒಂದು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೊಡಕ್ಕೆ ಕಾಂಗ್ರೆಸ್ ಅವ್ರ ಕೈಯಲ್ಲಿ ಆಗ್ಲಿಲ್ಲ.
ಸರ್ sir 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 ಏನ್ ಗೊತ್ತಾ ಸರ್ ವಿಜಯ್ ಸರ್, ಕೇಂದ್ರದಲ್ಲಿ ಜನ ಮತ್ತೊಮ್ಮೆ ಬಿಜೆಪಿಯನ್ನ ಮೂರನೇ ಬಾರಿ ಎನ್ ಡಿ ಎ ಮೈತ್ರಿಕೂಟವನ್ನ ಮೂರನೇ ಬಾರಿ ಆಯ್ಕೆ ಮಾಡುವಂತ ಸನ್ನಿವೇಶ.
ಆಯ್ತಾ? ಜನಗಳು ಬೇಸತ್ತು ಹೋಗ್ಬಿಟ್ಟಿದ್ರು. ಹ್ಮ್
ನೀವು ಹೇಳೋದು ಡೆವಲಪ್ಮೆಂಟ್, ನುಡಿದಂತೆ ನಡೆದಿದ್ದೇವೆ, ಕೆಲಸ ಮಾಡಿದ್ದೇವೆ, ಜನ ವೋಟ್ ಹಾಕ್ತಿದ್ದಾರೆ, ಮೋದಿ ನಂಬಿಕಸ್ಥ, ಇನ್ನೂ ಐದು ವರ್ಷ ಅವರೇ ಅಂತ ಹೇಳ್ತಿದ್ದಾರೆ.
ಹೌದು
ಕರ್ನಾಟಕದ ಬಿಜೆಪಿಗೆ ಕೊರತೆ ಏನು? ಮತ್ತೆ ಟಿಶ್ಯೂ ಇದೆ ಹಾಗೆ ಕರ್ನಾಟಕದ ಬಿಜೆಪಿಗೆ ಏನು ಕೊರತೆ ಹಾಗಾದ್ರೆ ಇನ್ನುವೇ ಹ್ಮ್ ಅಂಥದ್ದೇನು ಕೊರತೆ ಇದೆ ಅಂತ?
ಸರ್, ನಾನು ಕೊರತೆ
ಯಾಕೆ ಕರ್ನಾಟಕ ಬಿಜೆಪಿಲಿ ಯಾಕೆ ಅದು ರಿಪೀಟ್ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ? ನಿಮಗೆ ಹಾಗೆ ನೋಡೋದೇ ಆದ್ರೆ ಮಧ್ಯಪ್ರದೇಶದ ಸರ್ಕಾರ ಮತ್ತೆ ಮರುಸ್ಥಾಪನೆ ಮಾಡ್ತಾರೆ. ಈ ತರದ ಸನ್ನಿವೇಶಗಳು ಕಾಂಗ್ರೆಸ್ ಬಿಜೆಪಿ ನಿರ್ಮಾಣ ಆಗಿರೋ ಸನ್ನಿವೇಶದಲ್ಲಿ ಉತ್ತರ ಭಾರತದಲ್ಲಿ ಕರ್ನಾಟಕದ ಬಿಜೆಪಿಗೆ ಯಾಕಂತ ಲೀಡರ್ಶಿಪ್ ಸಿಗ್ತಾ ಇಲ್ಲ, ಯಾಕಂತ ಲೀಡರ್ ಸಿಗ್ತಾ ಇಲ್ಲ ಅಂತ?
ಸರ್ ಸರ್ ನಾನು ನೋಡ್ದಂಗೆನೆ, ನಾನು ತೀರಾ ಹತ್ತಿರವಾಗೂ ನೋಡಿದ್ದೀನಿ.
ಹ್ಮ್ ಹ್ಮ್
ಆಯ್ತಾ? ನಾನು ಹತ್ತಿರ ನಾನು ಹೇಳೋದು ಏನಂತಂದ್ರೆ, ಅಷ್ಟೇ ವಕ್ತಾರನಾಗಿ ಹೇಳೋದು ಅಂತಂದ್ರೆ, ನಾನು ಕೊರತೆ ಏನೂ ಇಲ್ಲ.
ಹ್ಮ್ ಹ್ಮ್
ಯಾ ಯಾರ್ಯಾರನ್ನು ಒಟ್ಟಿಗೆ ಟೀಮ್ ಅಂತ ಹೇಳಿದ್ಮೇಲೆ ಟೀಮಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಇವತ್ತಿನ ಇವತ್ತಿನ ದಿವಸ ಇವತ್ತಿನ ದಿವಸ ಮಾನ್ಯ ವಿಜೇಂದ್ರ ಅವರು ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ.
ಹ್ಮ್ ಓಕೆ
ಅವರು ಬೆನ್ನ ಹಿಂದೆ ನಿಂತು ನಾವು ಕರ್ನಾಟಕನ ಯಾವ ತರ ಮುಂದೆ ತಗೊಂಡು ಹೋಗ್ಬೇಕು. ಆಮೇಲೆ ಈ ಕಡೆ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಇದ್ದಾರೆ ಅಲ್ಲಿ, ಅವ್ರಿಗೆ ನಾವು ಯಾವ ತರ ನಿಂತ್ಕೊಂಡು ಸಾಥ್ ಕೊಡಬೇಕು ಅನ್ನೋದು ಮುಂದೆ ಯೋಚನೆ ಇರ್ಬೇಕಾ ಹೊರತು, ನಾನು ಯಾವತ್ತೂ ನಾನು ನಿಂತ್ಕೊಂಡು ಹೋಗ್ಬೇಕಾದ್ರೆ ನನ್ ನನ್ ಬ್ಯಾಕ್ಗ್ರೌಂಡ್ ಆ ತರ ಇದೆ.
ಹ್ಮ್.
ಆಯ್ತಾ? ನಾನು ಹಂಗ ನೋಡ್ಬೇಕು ಅಂದ್ರೆ ನಾನು ಯಾವತ್ತೂ ಆಪ್ಟಿಮಿಸ್ಟಿಕ್ ಥಿಂಕಿಂಗ್ ಇರ್ಬೇಕು ನಮ್ಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.